ಎಲ್ಲರಿಗೂ ನಮಸ್ಕಾರ. Welcome to Meghana cloud kitchen. ನಾವಿವತ್ತು ಮಾಡ್ತಿರೋ ರೆಸಿಪಿ ಬಂದು ಚಿಕನ್ Donne biriyani. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪುದೀನ. ನೆಕ್ಸ್ಟು ಇದು ಒಗ್ಗರಣೆಗೆ ಪಲಾವ್ ಎಲೆ, ಸೋಂಪು, ಏಲಕ್ಕಿ, Jakai, Marathi muggu, ಪಸ್ ಕಲ್ಲುವು, ಜಾಯಿ Javitri, ಕಾಳುಮೆಣಸು, ತಿರ್ಗಾ Ananas Hui, Kasturi ಮೆಂತ್ಯ, ಮೊಗ್ಗು. ನೆಕ್ಸ್ಟು ಮಸಾಲ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಪುದೀನ ಅರ್ಧ ಕಟ್ಟು, ಕೊತ್ತಂಬರಿ ಅರ್ಧ ಕಟ್ಟು, ಮೆಂತ್ಯ ಅರ್ಧ ಕಟ್ಟು, ಪಾಲಕ್ ಅರ್ಧ ಕಟ್ಟು. ನೆಕ್ಸ್ಟು biriyani ಪೌಡರ್ ರೆಡಿ ಮಾಡೋದಕ್ಕೆ ಒಂದು ಸ್ಪೂನು ಸೋಂಪು, ಎರಡು ಸ್ಪೂನು ಧನಿಯಾ, Jakai ಸ್ವಲ್ಪ, ಕಲ್ಲುವು ಸ್ವಲ್ಪ, ಜಾವಿ Javitri ಸ್ವಲ್ಪ, ಚಕ್ಕೆ ಮೂರು ಪೀಸು, Ananas Hui ಐದು, ಲವಂಗ ಎಂಟರಿಂದ ಒಂಬತ್ತು, Marathi muggu ಐದು, ಏಲಕ್ಕಿ ನಾಲ್ಕು, ಕಸ್ತೂರಿ ಮೆಂತ್ಯ ಒಂದು ಟೇಬಲ್ ಸ್ಪೂನು, ಕಾಳುಮೆಣಸು ಮೂರು, ಪಲಾವ್ ಎಲೆ. ಚಿಕನ್ ಎರಡು ಕೆ ಜಿ, ಮೊಸರು ಸ್ವಲ್ಪ, ಕಲ್ಲುಪ್ಪು, ಅರಿಶಿಣ, ಮಾಡಲು ಎಣ್ಣೆ, ನಿಂಬೆಹಣ್ಣು, ಎರಡು ಕೆ ಜಿ ಅಕ್ಕಿ. Biriyani ಮಾಡೋದಕ್ಕೂ ಮುಂಚೆ ಚಿಕನ್ನನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಇವಾಗ ಚಿಕನ್ಗೆ. ಇದೆಲ್ಲ ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ಹತ್ತು ನಿಮಿಷ ಇಡೋಣ ಇದನ್ನ. ಇವಾಗ ಬಿರಿಯಾನಿಗೆ ಒಂದಕ್ಕೆ ಎರಡರಷ್ಟು ನೀರು ಹಾಕಿ ಮಳ್ಳಕ್ಕಿಟ್ಟಿದ್ದೀನಿ. ಈಗ biriyani ಮಾಡೋದಕ್ಕೆ ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಕಮ್ಮಿ ಉರಿಲೆ ನಿಧಾನಕ್ಕೆ ಹುರ್ಕೊಳ್ಳೋಣ ಕ್ಲೀನಾಗಿ.
ಕೊಡ್ಬೇಕೆ, ಇದನ್ನು ಕೊಡ್ಬೇಕೇನೆ.
ಅಷ್ಟೇ ಅಷ್ಟೇ. ಈಗ ಆಫ್ ಮಾಡ್ಕೊಳ್ಳೋಣ. ತಣ್ಣಗೆ ಇದೆಲ್ಲ ರೆಡಿಯಾಗಿದೆ. ಇವಾಗ ಆಫ್ ಮಾಡಿ ಇಟ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇವಾಗ.
ಏನ್ ಸಣ್ಣ.
ಇವಾಗ ಇದನ್ನೆಲ್ಲ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ biriyani ಪೌಡ್ರು ರೆಡಿಯಾಗಿದೆ.
ಇವಾಗ biriyani ಮಾಡೋದಕ್ಕೆ ಮಸಾಲ ರುಬ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಮೆಂತ್ಯ, ಪಾಲಕ್ಕು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇವಾಗ ಇದಿಷ್ಟನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ನೀರಾಕಿ. ಇವಾಗ ಪೇಸ್ಟ್ ರೆಡಿಯಾಗಿದೆ. ಇವಾಗ biriyani ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ biriyani ಮಸಾಲ ಇದು ನೆಕ್ಸ್ಟು ಪುದೀನ ಕೊತ್ತಂಬರಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ನೆಕ್ಸ್ಟು ಟೊಮೆಟೊ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಚಿಕನ್ ಹಾಕ್ತಾ ಇದ್ದೀನಿ. ಚಿಕನ್ನ ಕ್ಲೀನಾಗಿ ಐದು ನಿಮಿಷ ನೀರು ಬಿಡೋ ತನಕ ಬೇಯಿಸ್ಕೊಳ್ಳೋಣ. ಇವಾಗ ರುಬ್ಬಿರೋ ಮಸಾಲ ಹಾಕ್ತಾ ಇದ್ದೀನಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಮತ್ತೆ. ನೆಕ್ಸ್ಟು ಈಗ biriyani ಪೌಡರ್ ಹಾಕ್ತಾ ಇದ್ದೀನಿ, ಆವಾಗಲೇ ರುಬ್ಬಿಟ್ಟಿರೋದು ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಬಿಸಿನೀರು ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಅವಲ್ಲೇ ಚಿಕನ್ ಕಲ್ಸೋಕೆ ಸ್ವಲ್ಪ ಉಪ್ಪು ಹಾಕಿದೀವಿ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದೀವಿ. ಇವಾಗ ನೀರು ಕುದೀತಾ ಇದೆ. ನೆಕ್ಸ್ಟು ಅಕ್ಕಿ ಹಾಕ್ತಾ ಇದ್ದೀನಿ. ಇವಾಗ Biriyani ರೆಡಿಯಾಗಿರುತ್ತೆ. ಓಪನ್ ಮಾಡಿ ನೋಡೋಣ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. Donne biryani ready.